ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ನಗರದ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ದಿನಾಂಕ 9/10/2025 ರಂದು ವಿಶ್ವ ಅಂಚೆ ದಿನ ಹಾಗೂ ವಿಶ್ವ ದೃಷ್ಟಿ ದಿನ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಶಿಕ್ಷಣ ವಿಭಾಗದ ಜಿಲ್ಲಾ ಸಂಚಾಲಕರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಕಾರ್ಯಕ್ರಮ ಕುರಿತು ಮಾತನಾಡುತ್ತಾ, ಮನುಷ್ಯನ ಪ್ರಮುಖ ಅಂಗಗಳಲ್ಲಿ ಕಣ್ಣುಗಳು ಬಹಳ ಮಹತ್ವವಾಗಿವೆ. ಜಗತ್ತಿನ ಒಳ್ಳೆಯದು ಕೆಟ್ಟೋದು ಹಾಗೂ ಎಲ್ಲಾ ಘಟನೆಗಳನ್ನ ನೋಡಲು ಕಣ್ಣುಗಳು ಬೇಕು. ಸೌಂದರ್ಯವನ್ನ ಸವಿಯಲು ನಮ್ಮ ದಿನನಿತ್ಯ ಬದುಕಿನಲ್ಲಿ ಘಟನಾವಳಿಗಳ ದೃಶ್ಯಗಳನ್ನ ನೋಡಲು ಕಣ್ಣುಗಳು ಅವಶ್ಯಕತೆ ಇದೆ. ಇವುಗಳ ಸೇವೆ ಯಾವ ಮನುಷ್ಯರು ಮತ್ತು ಪ್ರಾಣಿಗಳು ಹಾಗೂ ಪಕ್ಷಿಗಳು ಮರೆಯಬಾರದು. ಎರಡು ಕಣ್ಣುಗಳು ಅತ್ಯಂತ ಮಹತ್ವದಾಗಿವೆ. ಅನಾವಶ್ಯಕವಾಗಿ ಮೊಬೈಲ್ಗಳನ್ನ ಯಾರೂ ಬಳಸಿ ಕಣ್ಣುಗಳನ್ನ ಹಾಳು ಮಾಡಿಕೊಳ್ಳಬೇಡಿರಿ. ಕಣ್ಣುಗಳು ನಮ್ಮ ದೇಹದ ಪ್ರಮುಖ ಅಂಗಗಳಾಗಿವೆ. ಕಣ್ಣುಗಳು ಅವುಗಳನ್ನ ಸರಿಯಾಗಿ ಬಳಕೆ ಮಾಡಿಕೊಳ್ಳಬೇಕು. ನಮ್ಮ ದೃಷ್ಟಿಗಳು ಸಕಾರಾತ್ಮಕವಾಗಿ ನೋಡುವ ಕಾರ್ಯಕ್ಕೆ ಬಳಸಬೇಕು. ಒಳ್ಳೆಯ ದೃಷ್ಟಿ ಒಳ್ಳೆಯ ಭಾವನೆಯನ್ನ ಉಂಟು ಮಾಡುತ್ತಿದೆ ಎಂಬುದನ್ನ ಯಾರೂ ಮರೆಯಬಾರದು ಡಾಕ್ಟರ್ ಬಿರಾದಾರ್ ಹೇಳಿದರು. ವಿಶ್ವ ಅಂಚೆ ದಿನಾಚರಣೆ ನಿಮಿತ್ತ ಬಿರಾದಾರ್ ಅವರು ಮುಂದುವರೆದು ಮಾತನಾಡುತ್ತಾ, ಈಗಾಗಲೇ ಅಂಚೆ ಇಲಾಖೆಯಲ್ಲಿ ದೊರೆಯುವಂತ ಸೌಲಭ್ಯಗಳನ್ನ ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕು. ಅದಕ್ಕಾಗಿ ಹಲವಾರು ಉಳಿತಾಯ ಯೋಜನೆಗಳನ್ನ ಅಂಚೆ ಇಲಾಖೆಯವರು ಮಾಡಿದ್ದಾರೆ. ಅದರ ಲಾಭ ಪಡೆದುಕೊಳ್ಳಬೇಕೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಅಂಚೆ ಇಲಾಖೆಯ ಸಹಾಯಕ ಅಧೀಕ್ಷಕರಾದ ಜಿ ಮಂಜುನಾಥ್ ಅವರು ಅಂಚೆ ಇಲಾಖೆಯ ಉಳಿತಾಯ ಖಾತೆಯ ಬಗ್ಗೆ ಜಿ ಮಂಜುನಾಥ್ ರವರು ತಮ್ಮ ಯೋಜನೆಗಳ ಕುರಿತು ಮಾಹಿತಿಯನ್ನ ನೀಡಿದರು. ಜೊತೆಗೆ ಸಾಯಿ ಮಂದಿರದ ಧರ್ಮಾಧಿಕಾರಿ ಹಾಗೂ ಗುರೂಜಿಯಾದ ಸಾಯಿ ಕಿರಣ್ ಆಧೋನಿಯವರಿಗೆ ವಿಶೇಷವಾಗಿ ಶ್ರೀ ಶಿರಡಿ ಸಾಯಿಬಾಬಾನಲ್ಲಿ ಹೋಗಿ ಅತಿ ಹೆಚ್ಚು ಸದ್ಭಕ್ತರನ್ನ ಸಂಖ್ಯೆಯನ್ನ ಬೆಳೆಸಿದ ಕೀರ್ತಿ ಹಿನ್ನೆಲೆಯಲ್ಲಿ ರಾಯಚೂರಿನ ಸಾಯಿ ಮಂದಿರದ ಸಕಲ ಭಕ್ತರು ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಅವರು ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡುತ್ತಾ, ನಿಮ್ಮೆಲ್ಲರ ಸೇವೆ ಸಾಯಿ ಬಾಬಾರವರ ಆಶೀರ್ವಾದ ನನಗೂ ನಿಮಗೂ ಇರಲಿ. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಗೆ ನಾವು ನೀವೆಲ್ಲರೂ ಭಕ್ತಿಪೂರ್ವಕವಾಗಿ ಕೆಲಸವನ್ನ ಮಾಡೋಣ. ಇವತ್ತು ವಿಶ್ವ ಅಂಚೆ ಇಲಾಖೆ ದಿನಾಚರಣೆ ಹಿನ್ನೆಲೆಯಲ್ಲಿ ಇಲಾಖೆಯವರು ಬಂದು ಎಲ್ಲಾ ಯೋಜನೆ ಕುರಿತು ಮಾಹಿತಿ ನೀಡಿದ್ದಾರೆ. ಜೊತೆಗೆ ಬಿರಾದಾರ್ ಅವರು ವಿಶ್ವ ದೃಷ್ಟಿ ದಿನ ಕುರಿತು ಬಹಳ ಅರ್ಥಪೂರ್ಣವಾಗಿ ಮಾತನಾಡಿದ್ದಾರೆ. ಅವರ ಸೇವೆ ನಮ್ಮ ಸಾಯಿ ಮಂದಿರಕ್ಕೆ ನಿರಂತರವಾಗಿದೆ. ನಾವು ನೀವೆಲ್ಲರೂ ಇಂತಹ ಮಹತ್ವ ವಿಷಯಗಳನ್ನ ತಿಳಿದುಕೊಳ್ಳಬೇಕು. ಅಂಚೆ ಇಲಾಖೆ ಉಳಿತಾಯ ಖಾತೆಗಳನ್ನ ಎಲ್ಲರೂ ಮಾಡಬೇಕೆಂದು ಧರ್ಮಾಧಿಕಾರಿ ಸಾಯಿ ಕಿರಣ್ ಆಧೋನಿಯವರು ಹೇಳಿದರು. ಈ ಸಂದರ್ಭದಲ್ಲಿ ಸಾಯಿ ಮಂದಿರದ ಸದ್ಭಕ್ತರು, ಅಂಚೆ ಇಲಾಖೆಯ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ 85 ವರ್ಷ ಆದರೂ ಕನ್ನಡವನ್ನ ಬಳಸದೇ ಇರುವ ಕಣ್ಣುಗಳನ್ನ ಚೆನ್ನಾಗಿ ಕಾಪಾಡಿಕೊಂಡು ಬಂದ ಶ್ರೀಮತಿ ಪಾರ್ವತಮ್ಮ ಅಯ್ಯಪ್ಪ ಬಿರಾದಾರವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ರವಿಶಂಕರ್, ರಾಜು, ಸುವಾಸನಿ, ಹುಲಿಗೆಪ್ಪ ಕಾಜ ಅವರು ಗೀತೆಗಳ ಮೂಲಕ ಭಕ್ತಿ ಸೇವೆಯನ್ನ ಸಲ್ಲಿಸಿದರು. ಅಂಚೆ ಇಲಾಖೆಯ ಮಹಲಿಂಗಯ್ಯ, ಅಂಬರೀಶ್ ದಿನವಾರಿ ಉಪಸ್ಥಿತರಿದ್ದರು. ಮಂಗಳಾರತಿ ನಂತರ ಸಕಲ ಸದ್ಭಕ್ತರಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಅಂಚೆ ಇಲಾಖೆಯ ಅಧಿಕಾರಿಗಳಾದ ಶಿವಪಾದ ಶಿವಂಗಿಯವರು ಸಕಲರನ್ನ ಸ್ವಾಗತಿಸಿದರು. ರಾಜ್ಕುಮಾರ್ ಕೊನೆಯಲ್ಲಿ ವಂದಿಸಿದರು.
550 ರೂಪಾಯಿ ಕಟ್ಟಿದ್ರೆ ನಿಮಗೆ 10 ಲಕ್ಷ ರೂಪಾಯಿದು ಅಪಘಾತ ವಿಮೆ ಇರ್ತದೆ. ಅದನ್ನು ಯಾರಾದರೂ ಮಾಡಿಸ್ಬೋದು ನೀವು ಅದು. ಮತ್ತೆ ನಮ್ಮ ಎಸ್
ದಯಮಾಡಿ ಇದನ್ನ ಪ್ರತಿಯೊಬ್ಬರು ಮಾಡಿಸ್ಕೊಳ್ಬೇಕು. ಯಾಕಂದ್ರೆ ಬರೀ 500 ರೂಪಾಯಿಗೆ ಏನೇ ಅನಾಹುತ ಆಗಲಿ, ಆಕ್ಸಿಡೆಂಟಲ್ ಡೆತ್ ಆದ್ರೆ ಅಷ್ಟೇನಾ? ಕರೆಂಟ್ ಶಾಕ್ ಹೊಡೆದು ಸಾಯ್ಬೋದು, ಅಪಘಾತ, ಯಾವುದೇ ಅಪಘಾತ ಇಲ್ಲ, ಅದರಲ್ಲಿ ಕಂಡೀಷನ್ಸ್ ಇರುತ್ತೆ. ದಯಮಾಡಿ ಇದೊಂದು ಮಾಡಿಸ್ಕೊಂಡು ಇಟ್ಕೋಬೇಕು ಪ್ರತಿಯೊಬ್ಬರು. ಬರೀ 500 ರೂಪಾಯಿ, ನೀವು ದಿವಸಕ್ಕೆ ಎಷ್ಟಾಗುತ್ತೆ ನೋಡಿ, ವರ್ಷಕ್ಕೆ 500 ರೂಪಾಯಿ ಅಷ್ಟೇ ಇರುತ್ತೆ. ಇದನ್ನಾದ್ರೂ ಮಾಡಿಸ್ಕೊಳ್ಳಿ ದಯಮಾಡಿ, ಆಯ್ತಾ? ಈಗ ಆರತಿ ಪ್ರಾರಂಭ ಆಗುತ್ತೆ.
ಪ್ರಾರಂಭದಲ್ಲಿ ಹೇಳಿದೆ ನಾನು. ಈಗ ಧರ್ಮಾಧಿಕಾರಿಗಳಿಗೆ ಈಗಾಗಲೇ ನಾನು ಪ್ರಾರಂಭ
5 ವರ್ಷವರೆಗೆ ನಿಮ್ಗೆ ಇಂಟ್ರೆಸ್ಟ್ ಬರ್ತದೆ, ಅದರಲ್ಲಿ ಬಡ್ಡಿ ಇರ್ತದೆ. ಅದಾದಮೇಲೆ 5 ವರ್ಷ ಆದಮೇಲೆ ನೀವು ಫಿಕ್ಸ್, ಉದಾಹರಣೆ ನೀವು 1 ಲಕ್ಷ ರೂಪಾಯಿ ನೀವೇನಾದರೂ ಸೀನಿಯರ್ ಸಿಟಿಸನ್ನಲ್ಲಿ ತೊಡಗಿಸ್ಕೊಂಡ್ರೆ ನಿಮಗೆ 3 ತಿಂಗಳಿಗೊಂದ್ಸರಿ ಬರ್ತಕ್ಕಂಥ ಬಡ್ಡಿ ದರ ಏನಂತಂದ್ರೆ 2050 ರೂಪಾಯಿ ಬಡ್ಡಿ ಬರ್ತದೆ, ಶೇಕಡ 8.2 ಬರ್ತದೆ. ಇದು ಸೀನಿಯರ್ ಸಿಟಿಸನ್.
ಯಾಕಂದ್ರೆ ದೇಹದಲ್ಲಿ ಕಣ್ಣುಗಳು ಒಂದು ಅತ್ಯಂತ ಪ್ರಮುಖವಾದ ಭಾಗ. ಎಲ್ಲವೂ ಇದೆ, ಆದರೆ ಕಣ್ಣುಗಳಿದ್ರೆ ಸೌಂದರ್ಯ ನೋಡಕ್ಕಾಗಲ್ಲ. ಸೌಂದರ್ಯ ನೋಡಕ್ಕೆ ಮಾತ್ರ ಕಣ್ಣಲ್ಲ, ನಮ್ಮ ಚಲನವಲನಲ್ಲೂ ಕಣ್ಣು ಬೇಕು. ನೋಡುವ ದೃಷ್ಟಿಕೋನ ಚೆನ್ನಾಗಿರ್ಬೇಕು. ಆ ಕಣ್ಣುಗಳನ್ನ ಸಂರಕ್ಷಣೆ ಮಾಡುವಲ್ಲಿ ತಾವೆಲ್ಲರೂ ಹೆಚ್ಚು ಕಾಳಜಿ ವಹಿಸಿ ಅದಕ್ಕೆ ಬೇಕಾಗಿರುವಂತಹ ಆಹಾರ ಧಾನ್ಯಗಳನ್ನ, ಫುಡ್ಗಳನ್ನ ಸಕಾಲಕ್ಕೆ ಬಳಸ್ರಿ, ಉಪಯೋಗಿಸ್ರಿ. ಆ ಕಣ್ಣುಗಳು ನಿಮ್ಮದ ಸೌಂದರ್ಯದ ಜೊತೆ ಜೊತೆಗೆ ಜಗತ್ತನ್ನ ನೋಡಲು ಅವು ನಮಗೆ ಶಿವನು ಮತ್ತು ತಂದೆ ತಾಯಿ ಕೊಟ್ಟಿರುವಂತ, ಅದು ಪ್ರಕೃತಿಯಿಂದ ಬಂದಿರುವಂತ ಆ ಭಾಗವನ್ನ ಸಂರಕ್ಷಣೆ ಮಾಡಿ ಎನ್ನುವಂತ ಮಾತನ್ನು ಹೇಳಿ, ಈಗ ಅಂಚೆ ಇಲಾಖೆಯವರು ವಿಶ್ವ ಅಂಚೆ ದಿನಾಚರಣೆ ಹೆಡ್ ಪೋಸ್ಟ್ ಮಾಸ್ಟರ್ ಅವರು ಬಹಳಷ್ಟು ಯೋಜನೆಗಳದಾವ. ಕೆಲವು LIC ಯೋಜನೆಗಳು ಹೆಂಗಿರ್ತಾವ ಹಂಗೆ ಅಂಚೆ ಇಲಾಖೆ ಯೋಜನೆಗಳಿದಾವ. ಅವ್ರು ನಿಮ್ಗೆ ಯಾಕಂದ್ರೆ ನಮ್ಮ ಸದ್ಭಕ್ತರಿಗೆ ನಿಮ್ಗೆ ಭಕ್ತಿ ಕೊಡೋದ್ರ ಜೊತೆಗೆ ಕೆಲವು ಅಂಶಗಳನ್ನ ಕೊಡ್ತಿರ್ತೀವಿ ನಾವು, ಫ್ರೀಯಾಗಿ ಕೊಡ್ತೀವಿ, ಗೊತ್ತಾ? ಕೆಲವು ಯೋಜನೆಗಳದಾವ, ಅಂಚೆ ಇಲಾಖೆ ಕೆಲವು ಯೋಜನೆಗಳದಾವ. ಆ ಯೋಜನೆಗಳನ್ನು ನೀವು ತಿಳಿದುಕೊಳ್ಬೇಕು. ಬಹಳ ಸರಳ ರೀತಿಯಲ್ಲಿ ಸಂಕ್ಷಿಪ್ತವಾಗಿ ನಮ್ಮ ಮಂಜು ಸರ್ ಅವನ್ನ ಮತ್ತು ಪ್ರಸ್ತುತ ಪಡ್ತಂದ್ರೆ ಬನ್ನಿ ಸರ್, ಬನ್ನಿ. ಯೂಟ್ಯೂಬ್ನಲ್ಲಿ ನೋಡಿದೆ, ಅವರಿಗೊಂದು ಉತ್ತಮವಾದ ಪ್ರಶಸ್ತಿ ಬಂದಿದೆ, ಅವಾರ್ಡ್ ಬಂದಿದೆ.
ಇವತ್ತ ವಿಶ್ವ ಅಂಚೆ ದಿನಾಚರಣೆ, ಮೂರನೇದು ವಿಶ್ವ ದೃಷ್ಟಿ ದಿನ. ದೃಷ್ಟಿ ಅಂದ್ರೆ ಕಣ್ಣು ಇಲ್ಲದಿದ್ದರೆ ಏನಾಗ್ತಿತ್ತು ಅನ್ನೋದನ್ನ ನಾವು ಅಂಧರ ಜೀವನ ಸಂಪರ್ಕ ಮಾಡಿದಾಗ ಗೊತ್ತಾಗುತ್ತೆ. ಈ ಕಣ್ಣು ಇಲ್ಲದಿದ್ದರೆ ಏನಾಗುತ್ತೆ?
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.